ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ತ್ರಿವಿಧ ದಾಸೋಹ ಮೂರ್ತಿಗಳು, ತ್ರಿಕಾಲ ಲಿಂಗ ಪೂಜಾ ನಿಷ್ಠರು, ಸಂಸ್ಥಾಪಕ ಅಧ್ಯಕ್ಷರು, ಪಂಚವಟಿ ಕಲ್ಯಾಣ ಕೇಂದ್ರ ಪೀಠಾಧಿಕಾರಿಗಳು ಶ್ರೀ ಮಹಾಂತ ದುರ್ದುಂಡೇಶ್ವರ ಮಠ, ಮುರುಗೋಡ, ತಾಲೂಕು ಸವದತ್ತಿ, ಜಿಲ್ಲಾ ಬೆಳಗಾವಿ, ಶ್ರೀಮನ್ನಿರಂಜನಾ ಪ್ರಣವ ಸ್ವರೂಪಿ ನೀಲಕಂಠ ಮಹಾಸ್ವಾಮಿಗಳು ಮುರಗೋಡ. ಭಕ್ತರ ಬಾಳಿನ ಬೆಳಕಾಗಿ ಶಿಕ್ಷಣ, ಧಾರ್ಮಿಕ ಕ್ಷೇತ್ರದಲ್ಲಿ ಸಾಧನೆಗೈದು ಶ್ರೀಮಠದ ಜೀರ್ಣೋದ್ಧಾರಕ್ಕೆ ಶ್ರಮಿಸುತ್ತಿರುವ ಪೂಜ್ಯರು ನೂರಾರು ವರ್ಷ ಸದಾಕಾಲ ಆಯುಷ್ ಆರೋಗ್ಯದಿಂದ ಶ್ರೀಮಠದ ಕೀರ್ತಿ ಬೆಳಗಿಸಲೆಂದು ಶ್ರೀ ನೀಲಕಂಠ ಅಪ್ಪಾಜಿ ಅವರಿಗೆ ಶನಿವಾರ ದಿನಾಂಕ 3/5/2025ರಂದು 79ನೇ ಹುಟ್ಟುಹಬ್ಬಕ್ಕೆ ಪುಸ್ತಕ ಪ್ರೇಮಿಗಳಾದ ಶ್ರೀ ಮಹಾರುದ್ರಪ್ಪ ದಾಡಿಗುಂಡಿಯವರು ಹಾಗೂ ಅವರ ಸುಪುತ್ರರಾದ ಶ್ರೀ ಮಹಾಂತೇಶ್ ದಾಡಿಗುಂಡಿ, ಚಾರ್ಟರ್ಡ್ ಟ್ಯಾಕ್ಸ್ ಪ್ರಾಕ್ಟಿಷನರ್ಸ್, ಬೈಲಹೊಂಗಲ್, ಮುರುಗೋಡ ಇವರು ಹಾಗೂ ಕುಟುಂಬ ಸಮೇತರಾಗಿ ಅಪ್ಪಾಜಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.